ಲಿಂಗಾಯತ ಮಠಾಧೀಶರನ್ನು ಅವಾಚ್ಯ ಶಬ್ದದಿಂದ ನಿಂದಿಸಿದ ಕನ್ನೇರಿ.
ಬಸವ ಸಂಸ್ಕೃತಿ ಅಭಿಯಾನ ಧಾರ್ಮಿಕ ಹಾಗೂ ಸಾಮಾಜಿಕ ಕಾರ್ಯಕ್ರಮ. ಇದರಲ್ಲಿ ರಾಜಕೀಯ ಧುರೀಣರು ಹಾಗೂ ಸಮಾರೋಪ ಸಮಾರಂಭದಲ್ಲಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸಿದ್ದರು. ಇದೊಂದು ರಾಜಕೀಯೇತರ ಸಮಾರಂಭ. ಈ ಅಭಿಯಾನ ಮುಖ್ಯಮಂತ್ರಿಗಳಿಂದ ಕೃಪಾಪೋಷಿತ ನಾಟಕ ಕಂಪನಿ. ಇದರಲ್ಲಿ ಭಾಗವಹಿಸಿದ ಮಠಾಧಿಪತಿಗಳು ಹಾಗೂ ಲಿಂಗಾಯತರು, ಸೂಳೆ ಮಕ್ಕಳು, ಇವರೆಲ್ಲರನ್ನು ಮೆಟ್ಟಿನಿಂದ ಹೊಡೆಯಬೇಕು, ಸರಾಯಿಯನ್ನು ಕುಡಿಯಿರಿ ಎಂದು ಸಭೆಯಲ್ಲಿ ಹೇಳಿದ್ದಾರೆ ಎಂದು ಉದ್ದೇಶಪೂರ್ವಕವಾಗಿ ಈ ಸ್ವಾಮಿಗಳು ಮಾತನಾಡಿದ್ದಾರೆ. ಈ ಹಿಂದೆ ಲಿಂಗಾಯತರು ತಾಲಿಬಾನಿಗಳು ಎಂದು ಆಪಾದಿಸಿದ್ದಾರೆ. ಕಾರಣ ಈ ಕೆಳಗಿನ ಕ್ರಮಗಳನ್ನು ಜರುಗಿಸಲು ಮತ್ತು ಸರಕಾರಕ್ಕೆ ವರದಿಯನ್ನು ಸಲ್ಲಿಸಲು ವಿನಂತಿಸಿದೆ. ಸೋಸಿಯಲ್ ಮೀಡಿಯಾದಲ್ಲಿ ಅವರು ಆಡಿದ ಭಾಷಣ ಹರಿದಾಡುತ್ತಿದೆ. ಒಂದು, ನೇರವಾಗಿ ಮುಖ್ಯಮಂತ್ರಿಗಳಿಂದ ಕೃಪಾ ಕಂಪನಿಯೆಂದು ಸರಕಾರ ಹಾಗೂ ಸರಕಾರದ ಮುಖ್ಯಸ್ಥರ ಮೇಲೆ ಆಪಾದನೆ ಮಾಡಿರುವುದರಿಂದ ಸರಕಾರವೇ ಸ್ವತಃ ನೇರವಾಗಿ ಪ್ರಕರಣ ದಾಖಲಿಸಿ ವಿಚಾರಣೆ ಮಾಡಬೇಕು. ಇದು ಸರಕಾರದ ಜವಾಬ್ದಾರಿಯಾಗಿದೆ. ಅವರನ್ನು ಬಂಧಿಸಬೇಕು. ಎರಡು, ಬಸವ ಸಂಸ್ಕೃತಿ ಅಭಿಯಾನ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟ, ಬಸವಪರ ಸಂಘಟನೆಗಳು ಹಾಗೂ ಸಮಸ್ತ ಲಿಂಗಾಯತರಿಗೆ ಅಶ್ಲೀಲ, ಅಸಂವಿಧಾನಾತ್ಮಕ, ಅವಾಚ್ಯ ಶಬ್ದಗಳನ್ನು ಆಡಿದ ಈ ವ್ಯಕ್ತಿಯ ಮೇಲೆ ಈ ಕೆಳಗಿನಂತೆ ಪ್ರಕರಣ ದಾಖಲಿಸಲು ವಿನಂತಿಸಿದೆ. ಭಾರತೀಯ ದಂಡ ಸಂಹಿತೆಯ ಅನುಸಾರ ಅ. ಕಲಂ ನೂರ ತೊಂಬತ್ತಾರು ಸಮುದಾಯಗಳ ಮಧ್ಯೆ ಶತ್ರುತ್ವ ಹುಟ್ಟಿಸುವುದು, ಅ. ಕಲಂ ಇನ್ನೂರ ತೊಂಬತ್ತೊಂಬತ್ತು ಧಾರ್ಮಿಕ ಭಾವನೆಗಳಿಗೆ ಅವಮಾನ ಮಾಡುವ ಉದ್ದೇಶ, ಕ. ಕಲಂ ಮುನ್ನೂರ ಐವತ್ತಾರು ಮಾನ್ಯ ಮುಖ್ಯಮಂತ್ರಿಗಳ ಹಾಗೂ ಮಠಾಧೀಶರ ಮಾನಹಾನಿ, ಡ. ಕಲಂ ಮುನ್ನೂರ ಐವತ್ತೆರಡು ಶಾಂತಿಭಂಗ ಮಾಡುವ ಉದ್ದೇಶದಿಂದ ಅವಮಾನ ಹೇಳಿಕೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ದಿವಸ ನಾವಿಲ್ಲಿ ನಮ್ಮ ಬಸವ ಕೇಂದ್ರ ಹಾಗೂ ಬಸವ ಸೈನ್ಯ, ಎಲ್ಲ ಲಿಂಗಾಯತ, ಜಾಗತಿಕ ಲಿಂಗಾಯತ ಹಾಗೂ ಎಲ್ಲ ನಮ್ಮ ಬಸವ ಸಂಘಟನೆಗಳ ಮೂಲಕ ನಾವಿಲ್ಲಿ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಹಾಗೆ ಅವರು ಇವರು ನಮ್ಮ ಧಾರವಾಡ ಜಿಲ್ಲೆಗೆ ಯಾವತ್ತೂ ಇಲ್ಲಿ ಕಾಲಿಡಬಾರ್ದು ಅಂತ ನಿಷೇಧಾಜ್ಞೆಯನ್ನ ಹೇರ್ಬೇಕು ಅಂತ ನಾವು ಇವತ್ತು ಜಿಲ್ಲಾಧಿಕಾರಿಯವರಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ಆ, ನಾನು ಒಂದು ಸ್ವಾಮೀಜಿಯವರಲ್ಲಿ ಒಂದು ಮಾತನ್ನ ಕೇಳಲಿಕ್ಕೆ ಬಯಸ್ತೀನಿ. ಸ್ವಾಮೀಜಿಯವರೇ, ನೀವು ಒಂದು ಒಬ್ಬ ತಾಯಿ ಹೊಟ್ಟೆಯಿಂದನೇ ಹುಟ್ಟಿದ್ದೀರಿ. ಹಾಗೆ ನಮ್ಮ ಲಿಂಗಾಯತ ಸಮಾಜ ಹಾಗೂ ನಮ್ಮ ಮಠಾಧೀಶರಿಗೆ ಮಾತನಾಡುವಂತ ತಮಗೆ ಮಾನವೀಯತೆನೇ ಇಲ್ವಾ? ಯಾವ ತರದ ಅವಾಚ್ಯ ಶಬ್ದಗಳನ್ನ, ಅಶ್ಲೀಲ ಶಬ್ದಗಳನ್ನ ತಾವು ಉಪಯೋಗಿಸಿದ್ರಿ ಅನ್ನೋದನ್ನ ಮೊದಲು ತಾವು ಅರ್ಥಕೊಳ್ಬೇಕು. ಹಾಗೆ ತಾವು ಈ ತರದ ಅವಾಚ್ಯ ಶಬ್ದಗಳನ್ನ ಉಪಯೋಗಿಸೋದ್ರಿಂದ ಉಪಯೋಗಿಸೋದ್ರಿಂದ ತಾವು ದೊಡ್ಡ ಸ್ವಾಮೀಜಿಗಳಾಗೋದಿಲ್ಲ. ಆ ಯಾವುದೇ ಸ್ವಾಮೀಜಿ ಇರ್ಲಿ, ಕಾವಿ ಬಟ್ಟೆ ಹಾಕೊಂಡು ಮಾತಾಡಿದ್ರೆ ಒಂದು ಆ ಏನ್ ಹೇಳಿದ್ರಿ ನೀವು, ಮುಖ್ಯಮಂತ್ರಿ ಕೃಪಾಪೋಷಿತ ಅಭಿಯಾನ ಅಂತ ಹೇಳ್ತೀರಿ. ಹಾಗಾಗಿ ನಾನು ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ಜಿಲ್ಲಾಧಿಕಾರಿಯವರಿಗೆ ನಾನು ಮನವಿಯನ್ನ ಮಾಡ್ಕೋತಾ ಇದ್ದೀನಿ. ಅವರು ಕನ್ನೇರಿ ಮಠದ ಸ್ವಾಮೀಜಿಯವರು ನಮ್ಮ ಧಾರವಾಡ ಜಿಲ್ಲೆಗೆ ಯಾವತ್ತೂ ಕಾಲಿಡಬಾರ್ದು. ಒಂದ್ ವೇಳೆ ಏನಾದ್ರೂ ತಾವು ಆ ಇಲ್ಲಿ ಕಾಲಿಟ್ಟಿದ್ದೆ ಆದ್ರೆ ಮೊದಲನೇದಾಗಿ ನಾವು ಶರಣೆಯರೇ ಇಲ್ಲಿ ಒಗ್ಗೂಡ್ಕೊಂಡು ನಿಮ್ಮ ನಿಮ್ಗೆ ತಕ್ಕ ಪಾಠವನ್ನ ಕಲಿಸ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ.
ಶರಣಾರ್ಥಿ. ಇವತ್ತು ಕನ್ನೇರಿಯ ಕಾಡಸಿದ್ದೇಶ್ವರ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಗಳು ಇತ್ತೀಚೆಗೆ ಬೀಳೂರಿನ ಕಾರ್ಯಕ್ರಮದಲ್ಲಿ ಏನೋ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅದು ಇವತ್ತು ರಾಜ್ಯಾದ್ಯಂತ ಬಹಳಷ್ಟು ಪ್ರಜ್ಞಾವಂತ ಬಸವ ಭಕ್ತರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದನ್ನ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಅದರ ಅಂಗವಾಗಿ ವಿಜಯಪುರ ಜಿಲ್ಲಾಧಿಕಾರಿಗಳು ಅವರನ್ನ ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧ ಮಾಡಿ ಆದೇಶವನ್ನ ಹೊರಡಿಸಿರ್ತಕ್ಕಂಥದ್ದು ಕೂಡ ಈ ನಾಡಿಗೆ ಗೊತ್ತಿರ್ತಕ್ಕಂಥ ವಿಷಯ. ಇವತ್ತು ನಾವೆಲ್ಲ ಗಮನಿಸಬೇಕು, ಬಸವ ಸಂಸ್ಕೃತಿ ಅಭಿಯಾನ ಅಂತಕ್ಕಂಥದ್ದು ಈ ನಾಡಿಗೆ ಹೊಸದಲ್ಲ. ಎಂಟುನೂರ ಐವತ್ತು ವರ್ಷಗಳ ಹಿಂದನೂ ಹಿಂದನೂ ಕೂಡ ಈ ನಾಡಿನಲ್ಲಿ ಬಸವ ಸಂಸ್ಕೃತಿ ಜಾಗೃತವಾಗಿದೆ. ಅದಕ್ಕಾಗಿಯೇ ಕನ್ನಡ ನಾಡಿನಲ್ಲಿ ಕೋಮು ಶಕ್ತಿಗಳಿಗೆ ಅವಕಾಶ ಯಾವತ್ತೂ ಕೂಡ ಸಿಕ್ಕಿಲ್ಲ. ಕಾರಣ, ಇದು ಸಮಾನತೆಯನ್ನ ಪ್ರತಿಪಾದನೆ ಮಾಡಿರ್ತಕ್ಕಂಥ ಬಸವಣ್ಣನವರು ಹುಟ್ಟಿದ ನಾಡು, ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಂತ ಕುವೆಂಪು ಹೇಳಿದಂತ ಈ ನಾಡಿನೊಳಗ ಕೋಮು ಶಕ್ತಿಗಳು ಏನು ಬಾಲ ಬಿಚ್ಚಬೇಕು ಅಂತ ಹೊರಟಿದ್ವಲ್ಲ, ಅವುಗಳಿಗೆ ಈ ಬಸವ ಸಂಸ್ಕೃತಿ ಅಭಿಯಾನ, ಬಸವ ಪ್ರಜ್ಞೆ ಅಂತಕ್ಕಂಥದ್ದು ನುಂಗಲಾರದ ತುತ್ತಾಯಿತು. ಈ ನಾಡಿನಲ್ಲಿ ಕೋಮು ಬೇಳೆಯನ್ನ ಬೇಯಿಸಿ ಈ ನಾಡಿನ ಸಾಮರಸ್ಯವನ್ನ ಹಾಳು ಮಾಡಬೇಕು ಅನ್ನುವಂಥ ತಂತ್ರಗಾರಿಕೆಯಿಂದ ಹೊಂಟಂತ ಜನರಿಗೆ ಬಸವ ಸಂಸ್ಕೃತಿ ಅಭಿಯಾನ ಒಂದು ಮಗ್ಗುಲು ಮುಳ್ಳಾಗಿ ಕಾಡ್ತಾ ಇದೆ. ಅದಕ್ಕಾಗಿ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಪಾಲ್ಗೊಂಡಂತಹ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟವನ್ನ ಒಬ್ಬ ಲಿಂಗಾಯತ ಸ್ವಾಮಿಯಿಂದಲೇ ಬಯಸುವಂತಹ ವ್ಯವಸ್ಥಿತ ಸಂಚು ಇದ್ರ ಹಿಂದೆ ಇರ್ತಕ್ಕಂಥದ್ದು. ಕನೇರಿ ಮಠದ ಸ್ವಾಮಿ ಇಲ್ಲಿ ಮುಖವಾಡ ಆಗಿ ಕಾಣ್ತಾ ಇದ್ದಾರೆ. ಅವರ ಹಿಂದೆ ಇರ್ತಕ್ಕಂಥ ರಾಷ್ಟ್ರದ್ರೋಹಿ ಶಕ್ತಿಗಳ ಬಗ್ಗೆ ನಾವು ಇವತ್ತು ಎಚ್ಚರಿಕೆಯನ್ನ ವಹಿಸಬೇಕಾಗಿದೆ. ಆಶ್ಚರ್ಯ ಏನಪ್ಪಾ ಅಂದ್ರೆ ಆಶ್ಚರ್ಯ ಏನು ಅಂತಂದ್ರೆ ಆಶ್ಚರ್ಯ ಏನು ಅಂತಂದ್ರೆ ಕನೇರಿ ಮಠ ಲಿಂಗಾಯತ ವಿರಕ್ತ ಮಠ, ಅಲ್ಲಿರ್ತಕ್ಕಂಥ ಮೂಲ ಕಾಡಸಿದ್ದೇಶ್ವರರು ಅಪ್ಪಟ ಬಸವಾನುಯಾಯಿಗಳು ಮತ್ತು ಇವರು ಭಾಷಣ ಮಾಡಿರ್ತಕ್ಕಂಥ ಬೀಳೂರು ಮಠವೂ ಕೂಡ ವಿರಕ್ತ ಮಠ ಆಗಿದೆ. ಅಲ್ಲಿರ್ತಕ್ಕಂಥ ಗುರುಬಸವ ಸ್ವಾಮಿಗಳೇ ಬಸವೇಶ್ವರ ವಿದ್ಯಾವರ್ಧಕ ಸಂಘ ಕಟ್ಟಿದವರು. ಒಬ್ಬ ಲಿಂಗಾಯತ ವಿರಕ್ತ ಮಠದ ಸ್ವಾಮಿ ಮತ್ತೊಂದು ಲಿಂಗಾಯತ ವಿರಕ್ತ ಮಠದ ಕಾರ್ಯಕ್ರಮಕ್ಕೆ ಹೋಗಿ ಈ ನಾಡಿನ ಲಿಂಗಾಯತ ಮಠಾಧಿಪತಿಗಳ ಬಗ್ಗೆ ಮಾತಾಡೋದೇನದಲ್ಲ, ಅದು ಅವರು ಬೌದ್ಧಿಕ ಅಸಾಮರ್ಥ್ಯವನ್ನ ತೋರಿಸ್ತದ, ಅವರ ಸ್ವಧರ್ಮದ ಮೇಲೆ ಅವರಿಗಿರ್ತಕ್ಕಂಥ ನಿಷ್ಠೆ ಇಲ್ಲ ಅನ್ನೋದನ್ನ ತೋರಿಸ್ತದ. ಅದಕ್ಕಾಗಿ ಅವರು ಕ್ಷಮಿಸ್ ಕ್ಷಮೆಯನ್ನ ಕೇಳಬೇಕು ಮತ್ತು ನಾಡಿನ ಪ್ರಜ್ಞಾವಂತ ಲಿಂಗಾಯತರ ಕ್ಷಮೆಯನ್ನ ಕೇಳಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಾಂಧವರೇ, ತಮ್ಮೆಲ್ಲರಿಗೂ ಶರಣ ಶರಣಾರ್ಥಿ. ಇವತ್ತಿನ ದಿವಸ ಕಾಡಸಿದ್ದೇಶ್ವರ ಅದೃಶ್ಯ ಸ್ವಾಮಿಗಳು ಕನ್ನೇರಿ ಮಠದವರು, ಇವರು ನಾಲಿಗೆಗೆ ಲಂಗು ಲಗಾಮಿಲ್ಲದೆ ಈ ಬಸವ ಧರ್ಮೀಯ ಭಕ್ತರನ್ನ ಕೆರಳಿಸಿದ್ದಾರೆ. ಮನಸ್ಸಿಗೆ ಬಂದಂತೆ ಶಬ್ದಗಳನ್ನು ಉಪಯೋಗಿಸಿ ಅವರ ತಮ್ಮ ವ್ಯಕ್ತಿತ್ವವನ್ನೇ ಹಾಳು ಮಾಡ್ಕೊಂಡಾರಂತ ನಮ್ಗೆ ಅನ್ಸ್ತದ. ಅವರಿಗೆ ಯಾವುದೇ ಒಂದು ಸಂಸ್ಕಾರ ಇಲ್ಲ ಅನ್ಸುತ್ತೆ. ಇಡೀ ಜಗತ್ತಿನ ಮನುಕುಲಕ್ಕೆ ಲೇಸನ್ನು ಬಯಸಿದಂತ ಗುರು ಬಸವಣ್ಣನವರಿಗೆ ಇಂಥ ಮಾತಾಡ್ತಾರಂದ್ರೆ ಅವ್ರು ಎಷ್ಟು ಉದ್ದಟ್ರು ಇರ್ಬೇಕು ಅಂತ ನಮಗ ಅನಿಸ್ತಾ ಇದೆ. ಇಂಥ ಉದ್ದಟ್ರನ್ನ ಯಾವ ಕಾರಣಕ್ಕೂ ಕೂಡ ಬಿಡಬಾರ್ದು, ನಾಲ್ಗೆ ಹರಿ ಬಿಡ್ಲಿಕ್ಕೆ ಬಿಡಬಾರ್ದು. ಅವ್ರಿಗೆ ಸರಿಯಾದ ಶಿಕ್ಷೆ ಕಾನೂನಾತ್ಮಕವಾಗಿ ಕೊಡ್ಬೇಕು. ಆದ್ರೆ ಅಷ್ಟೇ ಅಲ್ಲ, ಶರಣ ಸಮಾಜದಲ್ಲಿ ಮೊದ್ಲು ಏನ್ ಕೊಡ್ತಿದ್ರು ಅಂದ್ರೆ ಶಿಕ್ಷೆ, ಗುರು ಬಸವಣ್ಣರಾಗ್ಲಿ ಎಲ್ಲ ಶರಣರಾಗ್ಲಿ ಏನಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೆ ಮೂಗು ಕೊಯ್ಯುವಂತ ಕೆಲಸ ಮಾಡ್ತಿದ್ರು, ಮೂಗು ಕೊಯ್ದು ಬಿಡ್ತಿದ್ರು ಅವಾಗ. ಅಂತ ಒಂದು ಶಿಕ್ಷೆ ಶರಣರು ಅವಾಗ ಕೊಡ್ತಿದ್ರು. ಬಸವಣ್ಣವರ ವಚನದೊಳಗೆ ಬರ್ತಾವ, ಅವ್ರ ಮೂಗನ್ನು ಕೊಯ್ಬೇಕು ಅಂತ. ಯಾಕಂತಂದ್ರೆ ಆ ಕೊಯ್ದಾಗ ಏನಾಗತ್ತೆ, ಎಲ್ಲರೂ ಬಂದ್ ಬಂದ್ ಕೇಳ್ತಿದ್ರಂತ ಏನಾಗಿದೆ ಅವ್ರಿಗೆ ಅಂದ್ರೆ ಇಂಥ ತಪ್ಪು ಮಾಡಿದಾನಂತ ಗೊತ್ತಾಗ್ತದೆ. ಅಂತ ಶಿಕ್ಷೆ ಕೊಟ್ರೆ ಮಾತ್ರ ಅವ್ರು ಸರಿಯಾಗಿ ಇನ್ನೊಬ್ರು ತಪ್ಪು ಮಾಡೋದು ಬಿಡ್ತಾರೆ. ಇಂಥ ಪೂಜ್ಯ ವ್ಯಕ್ತಿ ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರಿಗೆ ಇಂಥ ಒಂದು ಇದನ್ನ ಮಾಡಿದಾರಂದ್ರೆ ಆಮ್ ಇಂಥ ಮಾತು ಅಶ್ಲೀಲ ಪದಗಳನ್ನು ಪದಗಳನ್ನ ಬಳಸಿದ್ದಾರೆ. ಲಿಂಗಾಯತ ಧರ್ಮಕ್ಕೆ ಒಂದು ಚ್ಯುತಿಯನ್ನು ತಂದಿದ್ದಾರೆ. ಬಸವ ಭಕ್ತರಿಗೆ ಅತ್ಯಂತ ದುಃಖವನ್ನ ನೋವನ್ನು ಉಂಟು ಮಾಡಿದಂತ ಈ ಸ್ವಾಮಿಗಳನ್ನ ಯಾವುದೇ ಕಾರಣಕ್ಕೂ ಕೂಡ ಈ ಒಂದು ಭಾರತ ಈ ಗಡಿಯೊಳಗೆ, ನಮ್ಮ ಧಾರವಾಡದ ಗಡಿಯೊಳಗೆ ಬಿಡಬಾರ್ದು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಸರ್ವರಿಗೂ ಶರಣ.
ಆ ಈ ಕನ್ನೇರಿ ಮಠದ ಕಾಡಸಿದ್ದೇಶ್ವರ ಸ್ವಾಮಿಗಳು ಇತ್ತೀಚೆಗೆ ಜತ್ ತಾಲೂಕಿನ ಬೀಳೂರಿನಲ್ಲಿ ನಡೆದ ಒಂದು ಸಭೆಯಲ್ಲಿ ಬಹಳಷ್ಟು ಅವಹೇಳನಕಾರಿ ಶಬ್ದಗಳನ್ನ ಲಿಂಗಾಯತರಿಗೆ, ಲಿಂಗಾಯತ ಮಠಾಧೀಶರ ಒಕ್ಕೂಟಕ್ಕೆ, ಈ ಅಷ್ಟೇ ಏಕೆ ಲಿಂಗ ಇದನ್ನ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಿಂದ ಕೃಪಾಪೋಷಿತವಾದಂಥ ನಾಟಕ ಕಂಪನಿ ಅಂತ ಹೇಳಿ ಅವರು ಜರುಗಿ ಅವರು ಜರಿದರು. ಇದಲ್ಲದೆ ಎಲ್ಲ ಒಂದು ಲಿಂಗಾಯತರು ಬಹಳಷ್ಟು ತಪ್ಪು ಸಂದೇಶಗಳನ್ನು ಕಳಿಸ್ತಾ ಇದ್ದಾರೆ. ಲಿಂಗಾಯತರು, ಲಿಂಗಾಯತ ಮಠಾಧೀಶರು ಜನರಿಗೆ ಸೆರೆ ಕುಡೀರಿ, ಮಾಂಸಾಹಾರಿ ತಿನ್ರಿ ಅಂತ ತಿಳ್ಕೊಂಡು ಹೇಳೋದ್ರ ಜೊತೆಗೆ ಎರಡು ಬಹಳಷ್ಟು ಅಸಹ್ಯ ಶಬ್ದಗಳನ್ನ ಹೇಳಿದರು. ಅನಿವಾರ್ಯವಾಗಿ ಇಂಥ ಒಂದು ಇದರಲ್ಲಿ ನಾನು ಅಂತ ಅಸಹ್ಯ ಶಬ್ದಗಳನ್ನು ಉಪಯೋಗಿಸಬಾರ್ದು. ಎಂಥ ಅಸಹ್ಯ ಶಬ್ದಗಳೆಂದರೆ ಸೂಳೆ ಮಕ್ಕಳು ಅನ್ನೋದನ್ನ ಮತ್ತು ಲಿಂಗಾಯತರಿಗೆ ಮೆಟ್ಟಲು ಹೊಡಿಬೇಕಂತ ಹೇಳಿ ಇದು ನಮಗೆಲ್ಲರಿಗೂ ಘಾಸಿಯನ್ನುಂಟು ಮಾಡಿದೆ.
ಮೆಟ್ಟ ತೊಗೊಂಡ್ ನೋಡಿ.
ನಾವು ಇದಕ್ಕಾಗಿ ಇದಕ್ಕಾಗಿ ನಾವು ಎಲ್ಲರೂ ಪ್ರತಿಭಟಿಸ್ತಾ ಇದ್ದೇವೆ. ಇದು ನಮ್ಮ ಲಿಂಗಾಯತ ಧರ್ಮಕ್ಕೆ ಎಲ್ಲ ವಂಗಡ ಪ ಎಲ್ಲ ಒಳಪಂಗಡಗಳಿಗೆ ಮಾಡಿದಂಥ ಅವಮಾನ. ಇದು ಮುಂದೆ ಈ ರೀತಿ ಆಗಬಾರದು ಎನ್ನುವ ದೃಷ್ಟಿಯಿಂದ ನಾವು ಇಂದು ಶಾಂತಯುತವಾಗಿ ಒಂದು ಪ್ರತಿಭಟನೆಯನ್ನು ಮಾಡಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ನಾವು ಕೊಡ್ತಾ ಇದ್ದೇವೆ. ತಾವು ಎಲ್ಲರೂ ಇನ್ನೂ ಇಂತಹ ಸಂದರ್ಭಗಳಲ್ಲಿ ಹೆಚ್ಚಿನ ಸಹಯೋಗ ಕೊಡಬೇಕಂತ ಹೇಳಿ ಎಲ್ಲ ಬಸವಪರ ಸಂಘಟನೆಗಳಿಗೆ, ಲಿಂಗಾಯತ ಬಂಧುಗಳಿಗೆ ನಾವು ವಿನಂತಿ ಮಾಡ್ಕೊತೀನಿ. ಮತ್ತು ಮಾಧ್ಯಮದವರಿಗೂ ಸಹಿತ ಇದನ್ನು ನಾನು ಪ್ರ ದಯವಿಟ್ಟು ಕ್ಷಮಿಸಿ, ಮೊದಲಿಗೆ ನನ್ನ ಹೆಸರು ಹೇಳಬೇಕಾಯಿತು. ನಾನು ನನ್ನ ಹೆಸರು ಎಂ ವಿ ಗೊಂಗಡಶೆಟ್ಟಿ ಅಂತೇಳಿ. ನಾನು ಒಬ್ಬ ಸೀನಿಯರ್ ಕೆ ಎಸ್ ಆಫೀಸರ್. ಇದೇ ಆಫೀಸಿನಲ್ಲಿ, ಡಿ ಸಿ ಆಫೀಸಿನಲ್ಲಿ ಸುಮಾರು ಮೂರು ವರ್ಷ ಅಡಿಷನಲ್ ಡಿ ಸಿ ಆಗಿಯೂ ನಾನು ಕೆಲಸ ಮಾಡಿದ್ದೇನೆ. ಧಾರವಾಡದಲ್ಲಿ ಅಸಿಸ್ಟೆಂಟ್ ಕಮಿಷನರ್ ಕೆಲಸ ಮಾಡಿದ್ದೇನೆ. ವಿಧಾನಸೌಧದಲ್ಲಿ ಜಾಯಿಂಟ್ ಕಮಿಷನರ್ ಕಮಿಷನರ್ ಆಗಿ ಕೆಲಸ ಮಾಡಿದ್ದೇನೆ. ನಾವು ನಾನು ಜಾಗತಿಕ ಲಿಂಗಾಯತ ಮಹಾಸಭಾದ ಧಾರವಾಡ ಜಿಲ್ಲಾ ಘಟಕದ ಅಧ್ಯಕ್ಷ ಹಾಗೂ ಜಾಗತಿಕ ಲಿಂಗಾಯತ ಮಹಾಸಭಾದ ರಾಷ್ಟ್ರೀಯ ಘಟಕದ ಉಪಾಧ್ಯಕ್ಷನೂ ಆಗಿದ್ದೇನೆ. ಎಲ್ಲರಿಗೂ ಶರಣ ಶರಣಾರ್ಥಿ.
ಧಾರವಾಡ ಜಿಲ್ಲೆಯ ಎಲ್ಲಾ ಬಸವ ಪರ ಸಂಘಟನೆಗಳನ್ನ ಕರ್ಕೊಂಡು ನಾನು ಬಸವಂತಪ್ಪ ತೋಟದ ಬಸವ ಕೇಂದ್ರದ ಕಾರ್ಯದರ್ಶಿ. ಇವತ್ತ ಎಲ್ಲಾ ಧಾರವಾಡ ಜಿಲ್ಲಾ ಬಸವ ಪರ ಸಂಘಟನೆಗಳನ್ನ ಕರ್ಕೊಂಡ ಇಲ್ಲಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಂಡಿದ್ದೇವೆ. ಮೊನ್ನೆ ನಮ್ಮ ಬಸವ ಸಂಸ್ಕೃತಿ ಅಭಿಯಾನ ಒಂದು ತಿಂಗಳಾದ ನಂತರ ನಮ್ಮ ಒಂದು ಬೆಂಗಳೂರಿನಲ್ಲಿ ಅರಮನೆ ಮೈದಾನದಲ್ಲಿ ಸಮಾರೋಪ ಸಮಾರಂಭ ಆಯಿತು. ಅದರಲ್ಲಿ ಎರಡು ಲಕ್ಷ ಜನರು ಕೂಡಿ ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಅಭಿನಂದನೆ ಸಲ್ಲಿಸಿದೀವಿ. ಅದನ್ನು ನೋಡಿ ಅದು ಹೊಟ್ಟೆ ಕಿಚ್ಚಿಗೆ ಕನ್ನೇರಿ ಮಠದ ಶ್ರೀಗಳು ಏನಂದಾರ ಅಂದ್ರ, ಮಠಾಧಿಪತಿಗಳು ಸುಳೆ ಮಕ್ಕಳು, ಅವ್ರ ಮೆಟ್ಲೆ ಹೊಡಿಬೇಕು ಅಂತ ಹೇಳಿದ್ದಾರೆ. ಅವ್ರಿಗೆ ಅದಕ್ಕಾಗಿ ಅವ್ರನ್ನ ಈ ರಾಜ್ಯದಿಂದ ಬಹಿಷ್ಕಾರ ಆಗ್ಬೇಕು, ಈ ರಾಜ್ಯದ ಒಳಗೆ ಬರಬಾರ್ದು ಆ ಟೈಪ್ ತಾವು ಇದನ್ನ ಮಾನ್ಯ ಜಿಲ್ಲಾಧಿಕಾರಿಗಳ ಕ್ರಮ ತಗೋಬೇಕು, ಕಾನೂನು ಕ್ರಮ ತಗೋಬೇಕಂತ ನಮ್ಮೆಲ್ಲಾ ಲಿಂಗಾಯತ ಮಠಾಧೀಶ ಒಕ್ಕೂಟದ ಪರವಾಗಿ, ಬಸವಪರ ಸಂಘಟನೆಗಳ ಪರವಾಗಿ ಮಾಧ್ಯಮ ಮುಖಾಂತರ ನಾನು ವಿನಂತಿಸಿಕೊಳ್ತೇನೆ. ಶರಣು ಶರಣಾರ್ಥಿ.